Audio Jungle. Audio Jungle.
Same ಕರೋ, ಸೇಮ್ ಮಾಡು. ರಾಜೇಶ್ ಮಾಗಿ ಅವರಿಗೆ ಕೇಳ್ಕೊಳ್ತೇನೆ.
ಈ ದಿನ ಈ ಕಾರ್ಯಕ್ರಮಕ್ಕೆ ಇಷ್ಟೆಲ್ಲ ಹೆಣ್ಮಕ್ಳು ಸೇರಿದ್ದು ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ಆಮೇಲೆ ಹೆಣ್ಣೊಂದು ಕಲಿತರೆ ಶಾಲೆ ಒಂದು ಕಲಿತಂತೆ, ಹೆಣ್ಣೊಂದು ಬೆಳೆದರೆ ದೇಶ ಒಂದು ಬೆಳೆದಂತೆ ಅಂತ ಹೇಳ್ತಾರೆ. ಇಷ್ಟು ದಿನ ಇಷ್ಟೆಲ್ಲ ಹೆಣ್ಮಕ್ಳು ನೀವು ಇಷ್ಟು ಸಮಾಧಾನವಾಗಿ ಇಷ್ಟೊತ್ತವರೆಗೂ ಕೂತು, ಊಟ ಇಲ್ಲ ಅಂದ್ರೂ ಹಸುವಾಗಿದ್ರು ಇಷ್ಟು ಸಮಾಧಾನ ಕೂತೀರಂದ್ರೆ ನಿಮ್ಗೆಲ್ಲರಿಗೂ ಧನ್ಯವಾದ.
ಸರಸ್ವತಿ ಬಿರಾದರ್ ಮೇಡಮ್ ಅವರು.
ಅವ್ರು
ಯಾರು?
ಸುನಂದ ಅದಾರ ಎಲ್ಲ ಇಲ್ಲಿ.
ಹ್ಞೂ ಯಾಕ್ರಿ?
ಮತ್ತೆ ಇಲ್ಲಿ ಸರ್ ಹೇಳೇ ಹೇಳ್ತಾರ ನೀವು.
ಕೇಳಕತ್ತೀವಿ.
ದೇವರಹಿಪ್ಪರಗಿ ತಾಲೂಕಿನ ಮಹಿಳಾ ಘಟಕದ ಪ್ರಧಾನ ಕಾರ್ಯದರ್ಶಿಯಾದ ಸುನಂದ ಸೊನಳ್ಳಿ ಮೇಡಮ್ ಅವರು ಕೂಡ ವೇದಿಕೆಯ ಮೇಲೆ ಬಂದು ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು
ಕಾರ್ಯಕಾರಿಣಿ ಸಭೆಗೆ ಎಲ್ಲರಿಗೆ ಆಗಮಿಸಿದಂತ ಮಹಿಳಾ ಸಹೋದರಿಯರಿಗೆ ಸ್ವಾಗತ ಮತ್ತು ಹಾಗೂ ವಂದನೆಗಳು ಹೇಳುತ್ತಾ, AICC human rights ಜಿಲ್ಲಾ ಅಧ್ಯಕ್ಷರು ಶಬ್ಬೀರ್ ದಲಾಯತ್ ಸರ್ ಅವರಿಗೆ ನಮ್ಮ ನಮಸ್ಕಾರಗಳನ್ನು ತಿಳಿಸುತ್ತಾ ಮತ್ತು ದೇವರಹಿಪ್ಪರಗಿ ತಾಲೂಕು ಅಧ್ಯಕ್ಷ ಸರಸ್ವತಿ ಬಿರಾದರ್ ಅವರಿಗೂ, ಅವರ ನೇತೃತ್ವದಿಂದ ಕಾರ್ಯಕ್ರಮ ಚೆನ್ನಾಗಾಯಿತು. ಎಲ್ಲರೂ ಸಹಕಾರ ಕೊಟ್ಟು ನಮ್ಗೆ ಇಷ್ಟು ತನಕ ನಮ್ಮಲ್ಲಿ ಏನಾದರೂ ನಿಮಗೆ ಕುಂದುಕೊರತೆ ಆಯ್ತಂದ್ರೆ ದಯವಿಟ್ಟು ಕ್ಷಮಿಸಿ. ಈಗ ಹೇಳ್ತಾ ಎಲ್ಲರಿಗೂ ಬಂದಂತ ನನ್ನ ಸಹೋದರಿಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸ್ತೇನೆ.
ಅಧ್ಯಕ್ಷರಾದ ಕಮಲಾವತಿ ಬಾಗೇವಾಡಿ ಇವರನ್ನು ಸಭೆಯನ್ನು ಉದ್ದೇಶಿಸಿ ಮಾತನಾಡಲು ಕೋರ್ತೇನೆ.
ಎಲ್ಲರಿಗೂ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರುವಂಥ AICC human ರೈಟ್ಸ್ನ Vijayapur ದ ಅಧ್ಯಕ್ಷರಾಗಿರುವಂಥ ಶಬ್ಬೀರ್ ಸರ್ ಅವರಿಗೂ ಹಾಗೂ ವೇದಿಕೆ ಮೇಲೆ ಅವರಿವರೆಲ್ಲರೂ ಅನ್ನುತ್ತಾ ಎಲ್ಲ ಗಣ್ಯ ಮಾನ್ಯರಿಗೂ ಹಾಗೂ ಎಲ್ಲ ಸದಸ್ಯರಿಗೂ ಹಾಗೆ ಶ್ರೀಮತಿ ಸರಸ್ವತಿ ಮೇಡಮ್ ಅವರಿಗೂ ಹಾಗೆ ಸುನಂದ ಮೇಡಮ್ ಅವರಿಗೂ, ಈ ಒಂದು ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿರುವಂಥ ಎಲ್ಲ ನನ್ನ ಅವರಿವರಲ್ಲದೆ ಸಹೋದರ ಸಹೋದರಿಗೂ ಕೂಡ ನನ್ನ ಒಂದೇ ಮಾತಿನಲ್ಲಿ ಧನ್ಯವಾದಗಳು ಹೇಳುತ್ತಾ, AICC human rights ಒಂದು ಕಾರ್ಯಕ್ರಮವನ್ನು ಎಲ್ಲ ಸದಸ್ಯರಿಗೆ ಹಾಗೂ ಜನರಿಗೆ ಒಂದು ಅತ್ಯವಶ್ಯಕವಾಗಿರುವಂಥ ಹಕ್ಕು ಆಗಿದೆ. ಅದನ್ನು ಎಲ್ಲರೂ ತಿಳಿದುಕೊಂಡು ಅದರಲ್ಲಿ ಹಲವಾರು ಕಾರ್ಯಕ್ರಮಗಳಿವೆ, ಅದನ್ನು ಅನುಪಾಲನೆ ಮಾಡಿಕೊಂಡು ನಾವು ಮುನ್ನಡೆಯುತ್ತಾ ಎನ್ನುತ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಸರಸ್ವತಿ ಬಿರಾದರ್ ಮೇಡಮ್ ಅವರು AICC human rights ಬಗ್ಗೆ ಏನಿದಪ್ಪ, ಇದರ ಸಾಧಕ ಬಾಧಕಗಳೇನು, ಇದರಿಂದ ನಿಮ್ಗೆ ಏನು ಲಾಭವಿದೆ ಮತ್ತು ಇದರಿಂದ ನೀವೇನು ನಿಮ್ಮ ಕರ್ತವ್ಯಗಳೇನು ಎಂಬುದರ ಬಗ್ಗೆ ಒಂದೆರಡು ಮಾತನಾಡಲು ಅವರನ್ನು ಕೇಳ್ಕೊಳ್ತೇವೆ.
ಮುಸ್ಸಂಜೆಯ ನಮಸ್ಕಾರಗಳೆಲ್ಲರಿಗೂ. ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನನ್ನ AICC ಸಹೋದರರು, ನನ್ನ ಕುಟುಂಬದವರು, ಮತ್ತು ನನ್ನ ಸಹಪಾಠಿಗಳು ದೇವರಹಿಪ್ಪರಗಿ ತಾಲೂಕಿನ, ಮತ್ತು ತಮ್ಮೆಲ್ಲರಿಗೂ ಹೃದಯಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ನಾವು ಕಾರ್ಯಕ್ರಮ ಮಾಡ್ಲಕ್ಕಾಗಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗೈತಿ, ಕ್ಷಮೆ ಇರಲಿ. ಟೈಮು ಮತ್ತು ಆಗದೇ ಇಲ್ಲ. ಒಂದು ಅಕ್ಕಿ ಕಾಳು ಹಾಕ್ಬೇಕಂದ್ರೂ ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಆಗಿರ್ತವೆ. ಆ ಬ್ರಹ್ಮ ಏನ್ರಿ ಬ್ರಾಹ್ಮಣಗೆ ಕರೆಕ್ಟಾಗಿ ಟೈಮ್ ಮೇಂಟೈನ್ ಮಾಡ್ದಂಗಲ್ಲ ನಾವೆಲ್ಲಿ ಹೇಳೋದು. ನಮ್ಮ AICC human ರೈಟ್ಸ್ಗೆ ಎಲ್ಲರೂ ಆದೇಶ ಪತ್ರ ತೊಗೊಂಡಿದ್ದಕ್ಕೆ ತುಂಬ ಸಂತೋಷ ಆಗೈತಿ. ಏನಾರೇ ಕುಂದು ಕೊರತೆ ತೊಂದರೆಗಳು ಯಾವಾದರೂ ಸಾಲ ಸೂಲ ನನಗೆ ಏನೇನು ಸವಲತ್ತು ನನಗೆ ನಮ್ಮ ಗುರುಗಳು ತಿಳಿಸ್ಕೊಡ್ತಾರ, ಪ್ರತಿಯೊಂದು ನಿಮಗೆ ಹೇಳ್ತಾರೆ. ಏನೇ ಇದ್ರೂ ಫಸ್ಟ್ ನಮಗೆ ಹೇಳ್ತಾರೆ. ನಿಮ್ಮ ಮಹಿಳೆಯರ ಟೀಮಿಗೆ ಇಂಥ ಬಂದವ್ರಿ ಮೇಡಮರ ಯಾವ್ರು ಮಾಡ್ಕೋತಿದ್ರ ಮಾಡ್ರಿ ಅಂತೇಳಿ ಅವ್ರು ಒಂದು ಒಳ್ಳೆಯ ಮಾರ್ಗದಾರಿ ತೋರಿಸ್ಲಾತಾರ. ಅವ್ರ ಅನುಕೂಲ ಮೇರೆಗೆ ನಾವು ಹೋಗ್ಲಾಕತ್ತೀವಿ. ಅವ್ರು ಹೇಳ್ದಂಗೆ ನಾವು ಕೇಳ್ಕೊತ ಹೊಂಟ್ರೆ ಇವತ್ತಿನ ಮಟ್ಟಿಗೆ ನಾವು ಇಲ್ಲಿ ಬಂದೀವಿ. ಹಾಗೆ ನೀವು ನಾವು ಹೇಳ್ದಂಗೆ ಕೇಳಿದ್ರಿ ಅಂತಂದ್ರೆ ಎಲ್ಲರೂ ಇವತ್ತು ಸಣ್ಣ ಫಂಕ್ಷನ್ ಮಾಡ್ಲಾಕತ್ತೀವಿ, ಮುಂದೊಂದು ದೊಡ್ಡ ದೇವರಹಿಪ್ಪರಗಿ ತಾಲೂಕಿಗೆ ನಾವೇ ಜೈಂದ್ ಅನ್ಬೇಕನ್ನೋದು ನಾನು ಮಾತು.
ಉಪಾಧ್ಯಕ್ಷರಾದ ಹನೀಫ್ ಕಲಾದಗಿಯವರಿಂದ ಒಂದೆರಡು ಮಾತುಗಳು ನಾನು.
आज AICC human rights का ज्वाइनिंग मीटिंग है। श्री शब्बीर अहमद डाला के नेतृत्व में सभी जो ज्वाइन हुए हैं, तो सभी पदाधिकारी को मैं तहे दिल से धन्यवाद कहता हूँ।
ಜಾಧವರಿಂದ ಒಂದೆರಡು ಮಾತುಗಳು.
ದೇವರಹಿಪ್ಪರಗಿ ಅಧ್ಯಕ್ಷರಾದ ಸರಸ್ವತಿ ಮೇಡಮ್ ಇವರಿಗೆ ಎಲ್ಲ ಈ ಕಾರ್ಯಕ್ರಮ ಇಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದ.
ಕೆಲವೊಂದಿನ ಎರಡು ಮಾತು.
ಎಲ್ಲರಿಗೂ ನಮಸ್ಕಾರ. ಸ್ವಲ್ಪ ಹಿಂದಿ ಬರ್ತದ, ಕನ್ನಡ ಬರ್ತದ, ಹಿಂದಿನಾಗ ಹೇಳ್ತೀನಿ. सब बहनों से मेरी एक रिक्वेस्ट है कि हमारे ह्यूमन राइट्स को आप समझने की कोशिश करें, ताकि मानव हक मतलब इंसाफ के लिए आप कहीं पर आप जा सकते हैं। अगर आपके हाथ से नहीं काम होगा तो हमारी एक टीम है, हमारे अध्यक्ष हैं, अध्यक्ष भी हमारे ये हैं। और दूसरी बात, अध्यक्ष आकर अपना काम करेंगे। और दूसरी बात जो है, हमारे शबीर भाई जो है अध्यक्ष हैं Vijayapur डिस्ट्रिक्ट के, उन्होंने बहुत दिनों से मेहनत किया है, मेहनत करके यहाँ तक आए हुए हैं। वो मेहनत का सभी जन हम फायदा उठाएंगे, सभी जन फायदा लेंगे। और इसलिए हम ये कोशिश करेंगे कि हम सब मिलकर एक एक होकर हम काम करें।
ಜಿಲ್ಲೆ ಅಧ್ಯಕ್ಷರಾದ ಶ್ರೀ ಶಬ್ಬೀರ್ ಅಹಮದ್ ಡಾಲಾಚ್ ಅವರಿಂದ ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಲು ಕೇಳಿಕೊಳ್ತೇನೆ.
ಎಲ್ಲರಿಗೆ ನಮಸ್ಕಾರ. ವೇದಿಕೆಯಲ್ಲಿ ಆಸನರಾದ ದೇವರಹಿಪ್ಪರಗಿ ತಾಲೂಕಿನ ಮಹಿಳಾ ಅಧ್ಯಕ್ಷರ ಶ್ರೀ ಸರಸ್ವತಿ ಮೇಡಮ್ ಅವರೇ ಮತ್ತು AICC human rights ಜಿಲ್ಲಾ ಕಾರ್ಯದರ್ಶಿಯಾದ ಮೊಹಮ್ಮದ್ ಗೌಸ್ ಅಗರ್ ಖೇಡ್ ಅವರೇ ಮತ್ತು ಹಿರಿಯ ಕಾರ್ಯಕಾರಿಣಿಯ ಸದಸ್ಯರಾದ ನಮ್ಮ ಮಾರ್ಗದರ್ಶಕರಾದ ವಿಜಯ್ ಜಾಧವ್ ಅವರೇ ಮತ್ತು ರಶೀದ್ ಸಿಂದಗಿಕರ್ ಅವರೇ, ಲತೀಫ್ ಕಲಾದ್ಗಿ ಅವರೇ, ಖಲೀಲ್ ಇನಾಮದಾರ್ ಅವರೇ, ಬಬ್ಬು ಮೇಡಿಗಾರ್ ಅವರೇ, ರಿಯಾಜ್ ಜಾವಗೇರಿ ಅವರೇ ಮತ್ತು ಅಲ್ತಾಫ್ ಬೇಪಾರಿ ಅವರೇ ಮತ್ತು ರಾಜೇಶ್ವರಿ ಮಾಗಿ ಮತ್ತು ನೀಲಮ್ಮ ಹಂಚನಾಳ್ ಅವರೇ, ನಮ್ಮ ದೇವರಹಿಪ್ಪರಗಿ ತಾಲೂಕಿನ ಉಪಾಧ್ಯಕ್ಷರಾದ ಕಮಲಾ ಬಾಗೇವಾಡಿ ಅವರೇ, ಪ್ರಧಾನ ಕಾರ್ಯದರ್ಶಿಯಾದ ಸುನಂದ ಸೊನ್ನಳ್ಳಿ ಅವರೇ, ಕಾರ್ಯದರ್ಶಿಯಾದ ನಮ್ಮ ತಳಕೇರಿ ಮೇಡಮ್ ಅವರೇ ಮತ್ತು ನಮ್ಮ
AICC human ರೈಟ್ಸ್ಗೆ, AICC human ರೈಟ್ಸ್ಗೆ, ಶಬ್ಬೀರ್ ದಲಾಯ್ ಸರ್ ಅವರಿಗೆ, ಶಬ್ಬೀರ್ ದಲಾಯ್ ಸರ್ ಅವರಿಗೆ.
Congress ಪಕ್ಷಕ್ಕೆ, Congress ಪಕ್ಷಕ್ಕೆ, AICC human right ಪಕ್ಷಕ್ಕೆ
ಸರಸ್ವತಿ ಮೇಡಮ್ ಅವರಿಗೆ
ಜಯವಾಗಲಿ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.